ಮಾಲಕ್ಕ, ಓ ಮಾಲಕ್ಕ.
ಬರ್ರಿ ಅಕ್ಕೋರ, ಏನ್ ಹೇಳ್ರಿ?
ಯವ್ವ, ಎಟ್ ಮಿನ್ಸಗತ್ತಿರಲ್ರಿ?
ಹ್ಞೂ ರೀ.
ಏನ್ ಹಚ್ಕೊಂಡಿರಿ? ಯಾ ಸಾಬನ್ ಯೂಸ್ ಮಾಡ್ತೀರಿ?
ಡಕ್ಸ್ ರೀ.
ಇದು ಯಾವ್ದ್ರಿ ಡಕ್ಸ್ ಅನ್ನೋದು? ಹೊಸದೇ ಬಂದದಲ್ರಿ.
ಅಯ್ಯ, ಒಂಜರ ಡವ್ ಸಾಬನ್ ತುಕಡಿ ಉಳ್ದಿತ್ರಿ, ಅದು ಲಕ್ಸ್ ಸಾಬಾನಿಗೆ ಚಿಟ್ಕಾಸದ ರೀ, ಅದೇ ಡಕ್ಸ್ ರೀ.
ಅಕ್ಕ, ನಿನ್ಗೆ ಅಡುಗೆ ಮಾಡಕ್ ಬರುತ್ತಾ?
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು. ಏನಂತೀರ? ಅಡುಗೆ ಮಾಡೋದೆಲ್ಲ ಯಾಕೆ?
ಏ, ಹಾಲ್ ಕುಡ್ದಿಯನ? ಏ ಮೆಂಟಲ್, ಹಾಲ್ ಕುಡ್ದಿಯನ?
ನಾವ್ ಹೆಣ್ಮಕ್ಳು ಹಿಂಗೆಯ, ಮೂರೇ ಜನದ ಮಾತು ಹೇಳಿದ ತಕ್ಷಣ ಕೇಳೋದು: ಟೈಲರು, ಫೋಟೋಗ್ರಾಫರು, ಬ್ಯೂಟಿ ಪಾರ್ಲರ್ ಅವರು. ಮಿಕ್ದವ್ರ ಮಾತು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಏನ್ ಇವಾಗ?
ಈ ಕ್ಯಾಲೆಂಡರ್ ಮಾಡು ಬಾಡ್ಯಾಗಳು ತಿಂಗಳಿಗೆ 31 ದಿವಸ ಮಾಡ್ಯಾರ. 15 ದಿವಸ ಮಾಡಿದ್ರ 2-2 ಸಾವಿರ ಬರ್ತೈತಲ್ಲ. ಏನ್ ಹಿಂಗ್ ಮಾಡ್ಕೊಂತಾವ?
ಮಾಡ್ಬೇಕ್ ಮಾಡ್ಬೇಕ. 15 ದಿವ್ಸ 8 ದಿನಕ್ಕೆ ಒಂದ್ ಕ್ಯಾಲೆಂಡರ್ ಮಾಡ್ಬೇಕ್.
100 ರೂಪಾಯಿ ಕೊಟ್ಟು ತಂದಿರೋ ಟಿವಿ ರಿಮೋಟ್ನೇ ಕೆಲಸ ಮಾಡಿಲ್ಲ ಅಂದ್ರೆ ಆ ಕಡೆ ಈ ಕಡೆ ತಟ್ಟಿ ಯೂಸ್ ಮಾಡ್ತೀವಿ. ಇನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಕೊ ಬಂದಿರೋ ಗಂಡನ್ ಸುಮ್ನೆ ಬಿಡ್ತೀವಾ?
ಇಬ್ರು ಮಖಕ್ಕೆ ಏನಾರ ಹಚ್ತೀರೇನ?
ಹಂಗೇನಿಲ್ರಿ, ನಮ್ ನ್ಯಾಚುರಲ್ ಬ್ಯೂಟಿ.
ಏನಾರ ಹಚ್ರಲ್ಲ, ಚಂದ ಕಾಣ್ತೀರಿ ಸ್ವಲ್ಪ.